ಆದರೆ ರಾಜಕಾರಣ ತಂದೆ ಆದಂಥ ವಿಧಿ ವಿಧಾನಗಳಿದೆ, ಯಾವುದೇ ಪಕ್ಷ ಇರಲಿ ಏನಾರು ಇರಲಿ ಆ ಪ್ರಕಾರ ಆಗ್ತದೆ. ಈ ಸ್ವಾಮೀಜಿಯವರ ಅಭಿಪ್ರಾಯ ಬಗ್ಗೆ ನಾನೇನು ವ್ಯಾಖ್ಯಾನ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಅದು ಇವತ್ತು ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ, ಆ ಪಕ್ಷಕ್ಕೆ ಬಿಟ್ಟಿದ್ದು. ಯಾರನ್ನ ಮುಖ್ಯಮಂತ್ರಿ ಮುಂದುವರಿಸಬೇಕು, ಯಾರನ್ನ ಮುಖ್ಯ ಉಪಮುಖ್ಯಮಂತ್ರಿ ಮುಂದುವರಿಸಬೇಕು, ಮೂರು ಬೇಕು ನಾಲ್ಕು ಬೇಕು ಅನ್ನೋದು ಅವ್ರಿಗೆ ಬಿಟ್ಟಿರುವಂಥ ವಿಚಾರ.
ಸರಿ.
ಅವ್ರ ಆಂತರಿಕ ವಿಚಾರದಲ್ಲಿ ನಾವು ಕಮೆಂಟ್ ಮಾಡೋದಿಲ್ಲ. ಇಲ್ಲ ಇಲ್ಲ ಇಲ್ಲ, ಯಾವ ಗುಂಪು ಯಾವ ಗುಂಪು ನಮ್ಮ ಸಂಪರ್ಕ ಮಾಡಿಲ್ಲ, ನಾವು ಸುಳ್ಳು ಕ್ಲೇಮ್ ಮಾಡೋದಿಲ್ಲ. ಯಾವ ಗುಂಪು ನಮ್ಮ ಸಂಪರ್ಕ ಮಾಡಿಲ್ಲ. ಆಂತರಿಕವಾದ ಅವರವ್ರ ನಡುವೆ ವೈರೋದ್ಯಮ ಇರುವಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಿಕೆಗಳ ಮುಖಾಂತರ ಪರಸ್ಪರ ವಿಶ್ವಾಸದ ಕೊರತೆ ಸಂಪೂರ್ಣವಾಗಿ ಎದ್ದು ಕಾಣ್ತೇವೆ.
ಸರ್, ಪಠ್ಯಪುಸ್ತಕದಲ್ಲಿ ವೀರಶೈವ ಅನ್ನುವ ಶಬ್ದವನ್ನು ತೆಗೆದು ಹಾಕ್ತಾ ಇದ್ದಾರೆ. ಅದು ಸ್ವಾಮೀಜಿಯವರು, ಶಿವಾಚಾರ್ಯ ಸ್ವಾಮೀಜಿಯವರು ಮನವಿ ಕೊಟ್ಟಿದ್ದಾರೆ ಸಿ ಎಂ ಅವರಿಗೆ.
ನಾನು ಅದನ್ನು ನೋಡಿಲ್ಲ, ಅದೇನೋ ನೈನ್ತ್ ಸ್ಟ್ಯಾಂಡರ್ಗೇನೋ ಆಗಿದೆ ಅಂತ ಏನಂತಾರೆ, ಅದು ನಾನು ನಾನು ಗಮನಿಸಿಲ್ಲ.
ಹಾಂ, ಇದೆ ಸರ್. ವೀರ ಹಾಕ್ತಾ ಇದ್ದಾರೆ.
ಅದೇನಾರು ಹಂಗೆ ಆಗಿದ್ದರೆ ಸರಿಪಡಿಸ್ಬೇಕಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಈಗ ಹೊಸದಾಗಿ ವ್ಯಾಖ್ಯಾನ ಮಾಡುವಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ ನಡೆದಿದೆ. ಅಸಲಿ ರಾಜಕಾರಣ ಬೇರೆ ಇದೆ.